ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೇನೆ, ಜನರಿಗೆ ಅನಾನುಕೂಲ ಆಗಬಾರದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನೌಕರಿ ಕೊಡಿಸುವುದಾಗಿ ನಂಬಿಸಿ ಅಮಾಯಕರಿಗೆ ವಂಚಿಸುತ್ತಿರುವುದು ನನ್ನ ಗಮನಕ್ಕೆ ಬಂದಿದ್ದು, ಈ ಹಿನ್ನೆಲೆಯಲ್ಲಿ ಖುದ್ದು ನಾನೇ ದೂರು ನೀಡಿದ್ದೇನೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ನಾನೇ ಕೊಟ್ಟಿದ್ದೀನಿ ದೂರು.
ದೂರು ಕೊಟ್ಟಿದ್ದೆ ನಾವು.
ನೋಡಪ್ಪ, ಅಂತೆ ಕಂತೆ ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ. ನೀನು ಯಾರಿದ್ರೆ ಹೇಳು, ನನಗೆ ಸಾಕ್ಷಿ ಕೊಡು. ನಾನೇ ದೂರು ಕೊಟ್ಟಿದ್ದೀನಿ, ನನಗೆ ಕೇಳಿದ ತಕ್ಷಣ ದೂರು ಕೊಟ್ಟಿದ್ದೀನಿ. ಮತ್ತೆ ಯಾವ್ರ ಹೆಸರು ಬರುತ್ತೆ, ಇವ್ರ ಹೆಸರು ಬರುತ್ತೆ ಅಂತ ಇದು ಒಳ್ಳೇದಾ ನೀನ್ ಕೇಳೋದು ಈ ರೀತಿ? ಮತ್ತೆ ದೂರ ಎದಕ್ ಕೊಡ್ತಾರೆ? ದೂರ ಎದಕ್ ಕೊಡ್ತಾರೆ? ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರಲ್ಲ. ಒಬ್ಬ ಜವಾಬ್ದಾರಿಯುತವಾದಂತ ಮಂತ್ರಿ ಸ್ಥಾನದಲ್ಲಿದ್ದು ಅದರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರ ಅಥವಾ ಅದನ್ನ ನೋಡಿ ಕಣ್ಮುಚ್ಕೊಂಡು ಕೂರ್ತಾರ?
ಮೇಡಮ್, ಈಗ ಗಡಿಯಲ್ಲಿ ಯುದ್ಧದ
ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಒಗ್ಗಟ್ಟಾಗಿ ಈ ಉಗ್ರರನ್ನ ಮೆಟ್ಟಿ ನಿಲ್ಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ.
ಪ್ರತೀಕಾರವನ್ನ ಬಯಸಿದ್ದಾರೆ ಮೇಡಮ್, ಭಾರತ ಜನ ಪ್ರತೀಕಾರವನ್ನ ಬಯಸಿದ್ದಾರೆ.
ಸರ್ಕಾರ ಈ ನಿಟ್ಟಿನಲ್ಲಿ, ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡ್ರು ಕೂಡ ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ.
ಭದ್ರತಾ ವೈಫಲ್ಯ ಬಗ್ಗೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ.
ಈ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಒಂದು ಪರಿಸ್ಥಿತಿ ಇದೆ. ಸೊ ಒಗ್ಗಟ್ಟನ್ನ ಅಷ್ಟೇ ಮಾತನಾಡ್ಲಿಕ್ಕೆ ನಾನು ಬಯಸ್ತೀನಿ.
ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದು ಪಾಕಿಸ್ತಾನ ಮತ್ತು ಭಾರತ ನಡುವೆ ಯುದ್ಧದ ಅನಿವಾರ್ಯತೆ ಇಲ್ಲ ಅಂತ.
ನಾನು ಅದನ್ನ ನೋಡಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರು ಆತರ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿ ನಮ್ಮ ನಾಯಕರಾದಂತ ಖರ್ಗೆ ಸಾಹೇಬ್ರಾಗ್ಲಿ ಅಥವಾ ರಾಹುಲ್ ಗಾಂಧೀಜಿಯವರಾಗ್ಲಿ ಹೇಳಿದ್ದಾರೆ. ರಾಹುಲ್ ಗಾಂಧೀಜಿಯವ್ರು ಏನ್ ಹೇಳಿದಾರೋ ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಂತ್ಕೊಳ್ತೀವಿ.
ಮೇಡಮ್, ಈಗ ಮೊನ್ನೆ ನೀವು ಒಂದು ಹೇಳಿದ್ರಿ, ನಿಮ್ಮ ಹೆಸರಲ್ಲಿ ಸಾಕಷ್ಟು ಫ್ರಾಡ್ ಮಾಡಿದವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ. ಈಗ ನಿಮ್ಮ PA ಹೆಸರು ಕೇಳಿ ಬರ್ತಿದೆ ಮೇಡಮ್. ಈಗ ದೂರು ಕೊಟ್ಟಿದ್ರಿ ಮೇಡಮ್, ಈಗ
ಯಾರು ಯಾರು ನಾನೇ ಕೊಟ್ಟಿದ್ದೀನಿ ದೂರು.
SP ಅವರಿಗೆ ದೂರು ಕೊಟ್ಟಿದ್ರಿ
ದೂರು ಕೊಟ್ಟಿದ್ದೆ ನಾವು.
ನೋಡಪ್ಪ, ಅಂತೆ ಕಂತೆ ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ. ನೀನು ಯಾರಿದ್ರೆ ಹೇಳು, ನನಗೆ ಸಾಕ್ಷಿ ಕೊಡು.
ಅಲ್ಲ ಮೇಡಮ್, ನೀವು ದೂರು ಕೊಟ್ಟಿದ್ದಾಗ
ನಾನೇ ದೂರು ಕೊಟ್ಟಿದ್ದೀನಿ, ನನಗೆ ಕೇಳಿದ ತಕ್ಷಣ ದೂರು ಕೊಟ್ಟಿದ್ದೀನಿ. ಮತ್ತೆ ಯಾವ್ರ ಹೆಸರು ಬರುತ್ತೆ, ಇವ್ರ ಹೆಸರು ಬರುತ್ತೆ ಅಂತ ಇದು ಒಳ್ಳೇದಾ ನೀನ್ ಕೇಳೋದು ಈ ರೀತಿ?
ಅಲ್ಲ ಮೇಡಮ್, ಈಗ ದೂರು ಕೊಟ್ಟರು
ಮತ್ ದೂರ ಎದಕ್ ಕೊಡ್ತಾರೆ? ದೂರ ಎದಕ್ ಕೊಡ್ತಾರೆ? ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರಲ್ಲ. ಒಬ್ಬ ಜವಾಬ್ದಾರಿಯುತವಾದಂತ ಮಂತ್ರಿ ಸ್ಥಾನದಲ್ಲಿದ್ದು ಅದರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರ ಅಥವಾ ಅದನ್ನ ನೋಡಿ ಕಣ್ಮುಚ್ಕೊಂಡು ಕೂರ್ತಾರ?
ಮೇಡಮ್, ಈಗ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಆಗ್ತಿರುವಂತದ್ದು, ತಮ್ಮ ಅಭಿಪ್ರಾಯವನ್ನು ಹೇಳಿ.
ನಾನು ಒಂದೇ ಮಾತನ್ನ ಹೇಳಿದೆ, ಬಹಳ ಕಠಿಣ ಶಬ್ದದಲ್ಲಿ ಹೇಳಿದೆ. ಈ ಉಗ್ರವಾದ ಇದೆ, ಉಗ್ರ ಏನು ಅಟ್ಟಹಾಸವನ್ನ ಮೆರೆದಿದ್ದಾರೆ, ಇದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿದೆ. ಅದು ಎಷ್ಟು ಏನು ಅವ್ರು ಏನ್ ಮಾಡ್ತಾರೋ ನಾವೆಲ್ಲರೂ ಅವ್ರ ಜೊತೆ ನಿಲ್ತೀವಿ.